ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ ಅಪರೂಪದ ಮತ್ತು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ದಾರಿದೀಪ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ಹೊಸದಾಗಿ ಸಬ್ಸ್ಕ್ರೈಬರ್ ಬಂದಿರ್ತೀರಿ, ಅವ್ರಿಗೆ ಚುಟುಕಾಗಿ ಹೇಳ್ತೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು, ಹೆಚ್ಚಾನು ಹೆಚ್ಚು ಐಟಮ್ಸ್ ನಿಮಗೆ ಅಡುಗೆ ಮನೆಯಲ್ಲೇ ಸಿಗುತ್ತೆ ಅಂತ ಐಟಮ್ ಇಟ್ಕೊಂಡು ನಾನು ಸಿಂಪಲ್ ರೆಮಿಡಿ ಹೇಳ್ತೀನಿ. ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ಅವುಗಳಿಂದ ಸಿಗುವಂಥ ರಿಸಲ್ಟ್ ಇದೆಯಲ್ಲ, ಜೀವನವನ್ನೇ ಪರಿವರ್ತನೆ ಮಾಡುತ್ತೆ. ನಾನು ಹೇಳಿದಂಥ ರೆಮಿಡಿಗಳನ್ನು ಮಾಡಿಕೊಂಡು ಕೋಟ್ಯಾಂತರ ಜನ ಅಭಿವೃದ್ಧಿಯನ್ನ ಹೊಂದಿದ್ದಾರೆ, ತಮ್ಮ ಜೀವನದಲ್ಲಿ ಬೆಳಕನ್ನ ಕಂಡಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ, ಸೈಟ್ ತಗೊಂಡಿದ್ದಾರೆ, ಮನೆಯನ್ನ ಖರೀದಿ ಮಾಡಿದ್ದಾರೆ, ವಾಹನವನ್ನು ಕೊಂಡ್ಕೊಂಡಿದ್ದಾರೆ, ಸಂತಾನ ಪ್ರಾಪ್ತಿಯಾಗಿದೆ, ಒಂದ ಎರಡ ಖುಷಿ ಖುಷಿಯಾಗಿದ್ದಾರೆ. ನೋಡಿ, ಎಲ್ಲೂ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಾಗಿಲ್ಲ. ಅಡುಗೆ ಮನೆಯಲ್ಲಿರುವಂಥ ಸಿಂಪಲ್ ಐಟಮ್ಸ್ ತಗೊಳ್ಳಿ, ನಾನು ಹೇಳುವಂಥ ರೆಮಿಡಿ ಮಾಡಿ ನೋಡಿ, ಇಮ್ಮಿಡಿಯೇಟ್ಲಿ ರಿಸಲ್ಟ್ ಸಿಗುತ್ತೆ, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಬನ್ನಿ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವಿಷಯ ಬಹಳ ಅದ್ಭುತವಾಗಿದೆ. ಅದೇನಪ್ಪಾ ಅಂತಂದ್ರೆ ಉಪ್ಪು ಎಲ್ಲರ ಅಡಿಗೆ ಮನೆಯಲ್ಲಿ ಸಿಗುತ್ತೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅನ್ನೋ ಗಾದೆ ಮಾತನ್ನ ಕೇಳಿರ್ತೀರಾ. ಚಿಟಿಕೆ ಉಪ್ಪು ದೇಹದ ಈ ಅಂಗಕ್ಕೆ ಹಚ್ಚಿಕೊಂಡ್ರೆ ಸಾಕು, ಮ್ಯಾಗ್ನೆಟ್ ತರ ಹರಿದು ಬರುತ್ತೆ ಹಣ, ಖ್ಯಾತಿ, ಅನ್ ನಿಮ್ಮ ಒಂದು ಯಶಸ್ಸು, ಸ್ಥಾನಮಾನ, ಮಾನ, ಸನ್ಮಾನ, ರಾಜಯೋಗ, ಒಂದ ಎರಡ ಅದ್ಭುತವಾದಂಥ ವಿಷಯ ಇದೆ. ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಗಣೇಶ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ಇದೇ ಇಪ್ಪತ್ತನೇ ತಾರೀಕಿಗೆ ನಾವು ಲಕ್ಕಿ ಡ್ರಾ ಇಟ್ಟಿದ್ದೀವಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡ್ತೀರಾ ವಿಡಿಯೋ ಕೆಳಗಡೆ, ಅಂಥದ್ರಲ್ಲಿ ಒಬ್ಬ ಅದೃಷ್ಟಶಾಲಿ ವಿಜೇತರಿಗೆ ಬೆಲೆ ಬಾಳುವ ಮೊಬೈಲ್ ಫೋನ್ ಮತ್ತು ಇನ್ನು ನಾಲ್ಕು ಅದೃಷ್ಟಶಾಲಿ ವಿಜೇತರಿಗೆ ಅತಿ ಅಪರೂಪದ ಲಕ್ಷ್ಮೀ ಬೇರು ಕೊಡ್ಲಿದ್ದೀವಿ. ನೀವು ಆ ಪ್ರೈಸ್ ಅನ್ನು ಉಚಿತವಾಗಿ ಗೆಲ್ಲಬೇಕು ಅಂತಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಉಪ್ಪನ್ನ ತಂದಿದ್ದೀನಿ ಇಲ್ಲಿ. ಇದಕ್ಕೆ ಬೇಕಾಗಿರುವಂಥದ್ದು ಕಲ್ಲುಪ್ಪನ್ನ, ಅಂದ್ರೆ ಹರಳುಪ್ಪು ಅಂತ ಹೇಳ್ತೀವಿ, ಕ್ರಿಸ್ಟಲ್ ಸಾಲ್ಟ್. ಆ ಕ್ರಿಸ್ಟಲ್ ಸಾಲ್ಟ್ ಅನ್ನ ಜಜ್ಜಿಬಿಟ್ಟು ನೈಸಾಗಿ ಪುಡಿ ಮಾಡಿ ಇಟ್ಕೋಬೇಕು. ನೋಡಿ, ಇಲ್ಲಿ ನಾನು ಅದನ್ನ ತುಂಬಾ ನೈಸಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಕಲ್ಲುಪ್ಪು ಕ್ರಿಸ್ಟಲ್ ಸಾಲ್ಟ್ ಅನ್ನ ಜಜ್ಜಿಬಿಟ್ಟು, ಸೇಮ್ ಇದು ಪುಡಿ ಉಪ್ಪು ತರನೇ ಕಾಣುತ್ತೆ, ಆದ್ರೆ ಪುಡಿ ಉಪ್ಪಲ್ಲ, ಇದನ್ನ ಕ್ರಿಸ್ಟಲ್ ಸಾಲ್ಟ್ ಅನ್ನ ಜಜ್ಜಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಏನಪ್ಪ ಮಾಡಬೇಕು ನೀವು ಅಂತಂದ್ರೆ, ನಿಮ್ಮ ಸ್ನಾನ ಪೂಜಾದಿಗಳಾದ್ಮೇಲೆ ಬೆಳಗ್ಗೆ ನೀವು ಮನೆಯಿಂದ ಹೊರಗಡೆ ಹೊರಟ್ ಹೊರಟರು ಸರಿ, ಕೆಲಸಕ್ಕೆ ಮನೆಯಲ್ಲಿದ್ರು ಸರಿ, ಕೆಲವೊಬ್ರು ಗೃಹಿಣಿಯರು ಮನೆಯಲ್ಲಿರ್ತಾರೆ, ಅಂಥವ್ರು ಕೂಡ ಏನ್ ಮಾಡ್ಬೇಕು, ನಾವು ರೆಮಿಡಿ ಹೇಗೆ, ಈ ರೆಮಿಡಿ ಬರೀ ಹೊರಗಡೆ ಹೋಗೋಕ್ಕೆ ಅಷ್ಟಾನ ಅಂದ್ರೆ ಹೊರಗಡೆ ಹೋಗಿ ಕೆಲಸ ಮಾಡುವಂಥವ್ರಿಗೆ ಮಾತ್ರ ಆ, ಸೀಮಿತವಾಗಿರುತ್ತಾ, ಅನ್ವಯ ಆಗುತ್ತಾ, ಅಥವಾ ನಾವು ಮನೆಯಲ್ಲಿ ಇತ್ಕೊಂಡಿರ್ತೀವಲ್ಲ ನಮಗೂ ಅನ್ವಯ ಆಗುತ್ತಾ ಅಂತ ಕೇಳಿರ್ತಾರೆ. ಎಲ್ಲರೂ ಮಾಡ್ಬೋದು. ಮನೇಲಿ ಇತ್ಕೊಂಡು ಕೆಲಸ ವ್ಯವಹಾರ ಕಾರ್ಯಗಳನ್ನ ಮಾಡುವಂಥವ್ರು, ಹೊರಗಡೆ ಹೋಗುವಂಥವ್ರು ಎಲ್ಲರೂ ಮಾಡ್ಬೋದು. ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಸ್ನಾನಾದಿಗಳ ನಂತರ ಪೂಜೆಯನ್ನ ಮುಗಿಸ್ಕೊಂಡು ಒಂದು ಸ್ವಲ್ಪ ಚಿಟಿಕೆ ಉಪ್ಪು, ನೋಡಿ ನಾನಿಲ್ಲಿ ತಗೊಂಡಿದ್ದೀನಿ ನೋಡಿ, ಹೆಬ್ಬೆರಳಲ್ಲಿ ಇದೆಯಲ್ಲ, ಸ್ವಲ್ಪ ಇಷ್ಟೇ ಇಷ್ಟು ಚಿಟಿಕೆ ಉಪ್ಪು, ಇಷ್ಟೇ, ಸ್ವಲ್ಪ ಜಾಸ್ತಿ ಬೇಡ ನೋಡಿ, ತೋರಿಸ್ತೀನಿ ನೋಡಿ. ಇಷ್ಟೇ ಇಷ್ಟು ಉಪ್ಪನ್ನ ತಗೊಳ್ಳಿ. ಈ ಉಪ್ಪನ್ನ ತಗೊಂಡ್ಬಿಟ್ಟು ಚಿಟಿಕೆ ಉಪ್ಪು, ಆ ಉಪ್ಪನ್ನ ತಗೊಂಡು ಏನ್ ಮಾಡ್ಬೇಕು, ಹೊಕ್ಕಳು ಏನಿರುತ್ತೆ, ಹೊಕ್ಕಳಿಂದ ಎರಡು ಇಂಚು ಕೆಳಗೆ ಸ್ವಾಧಿಷ್ಠಾನ ಚಕ್ರ ಅಂತ ಇರುತ್ತೆ ನೋಡಿ. ನಮಗೆ ಏಳು ಚಕ್ರಗಳಿರುತ್ತೆ, ಪವರ್ಫುಲ್ ಚಕ್ರಗಳು. ಒಂದೊಂದು ಚಕ್ರಕ್ಕೂ ಬಹಳ ಮಹತ್ವ ಇದೆ. ಯಾವ ಚಕ್ರ ಲೋ ಆದ್ರೆ ಜೀವನದಲ್ಲಿ ಎಂತಹ ಸಮಸ್ಯೆ ಬರುತ್ತೆ, ಯಾವ ಚಕ್ರ ಹೈಪರ್ ಆಕ್ಟಿವ್ ಆದ್ರೆ ಏನು ತೊಂದರೆ ಬರುತ್ತೆ ಅನ್ನೋದನ್ನ ಮುಂದಿನ ಮುಂದಿನ ಇದರಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಂಡು ಸಾಲನೂ ತೀರಿಸ್ಕೋಬಹುದು, ಸಂತಾನ ಪ್ರಾಪ್ತಿ ಮಾಡ್ಕೋಬಹುದು, ನೀವು ಅಂದ್ಕೊಂಡದ್ದನ್ನ ಸಾಧಿಸ್ಬೋದು. ಅದ್ರ ಬಗ್ಗೆ ಮುಂದಿನ ವಿಶೇಷ ದಿನಗಳಲ್ಲಿ ಹೇಳ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಚಕ್ರಗಳಿರುತ್ತೆ. ಇಲ್ಲಿ ನೀವು ನೋಡ್ತಿರುವಂಥದ್ದು ಹೊಕ್ಕಳಿಂದ ಎರಡು ಇಂಚು, ಎರಡೇ ಇಂಚು ಕೆಳಗಡೆ ಸ್ವಾಧಿಷ್ಠಾನ ಚಕ್ರ ಅಂತ ಬರುತ್ತೆ. ಆ ಸ್ವಾಧಿಷ್ಠಾನ ಚಕ್ರಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಚಿಟಿಕೆ ಉಪ್ಪು ತಗೊಂಡು ಆ ಚಕ್ರದ ಮೇಲೆ, ಅಂದ್ರೆ ಹೊಕ್ಕಳಿಂದ ಎರಡು ಇಂಚು ಕೆಳಗಡೆ ಸ್ವಾಧಿಷ್ಠಾನ ಚಕ್ರ, ಅದ್ರ ಮೇಲೆ ಸ್ವಲ್ಪ ಕ್ಲಾಕ್ ವೈಸ್ ನೀವು ಅದಕ್ಕೆ ಲೈಟ್ ಆಗಿ ಹಚ್ಚಬೇಕಾಗತ್ತೆ ಉಪ್ಪನ್ನ. ಉಪ್ಪು ಕೆಳಗಡೆ ಬೀಳಬಾರ್ದು, ಚೆಲ್ಲಬಾರ್ದು. ಒಂದು ಕೈ ಎಡಗೈ ಕೆಳಗಡೆ ಹಿಡ್ ಹಿಡ್ಕೊಳ್ಳಿ, ಎಡಗೈ ಕೆಳಗಡೆ ಹಿಡ್ಕೊಳ್ಳಿ, ಬಲಗೈಯಲ್ಲಿ ಉಪ್ಪಿದೆ ನೋಡಿ, ಉಪ್ಪಿದೆಯಲ್ಲ, ಇದನ್ನ ಆ ಚಕ್ರಕ್ಕೆ ಲೈಟ್ ಆಗಿ ಕ್ಲಾಕ್ ವೈಸ್ ರಬ್ ಮಾಡಿ ಹಚ್ಚಿ, ಆಯ್ತಾ. ಉಪ್ಪನ್ನ ಫೈನ್ ಆಗಿ ಕುಟ್ಟಿ ಜಜ್ಜಿ ಪುಡಿ ಮಾಡಬೇಕು. ಯಾಕೆಂದ್ರೆ ಹರಳುಪ್ಪು ಚರ್ಮಕ್ಕೆ ಹತ್ತಿದ್ರೆ ಸ್ಕ್ರ್ಯಾಚ್ ಆಗಿ ನಿಮಗೆ ಅಲ್ಲಿ ತರಚಿತ್ತೆ. ಹಾಗಾಗಿ ಫೈನ್ ಪುಡಿ ಮಾಡಿ ಇಟ್ಕೊಂಡು ಅದನ್ನ ಈ ತರ ಒಂದ್ ಸ್ವಲ್ಪ ಸ್ವಲ್ಪ ಚಿಟಿಕೆ ಉಪ್ಪು, ಸ್ವಲ್ಪೇ ಸ್ವಲ್ಪ ನೋಡಿ, ನಾನು ತಗೊಂಡಿದ್ದೀನಿ ನೋಡಿ, ಚಿಟಿಕೆ ಉಪ್ಪು, ಸ್ವಲ್ಪ ಉಪ್ಪು ತಗೊಂಡು ಆ ಸ್ವಾಧಿಷ್ಠಾನ ಚಕ್ರದ ಮೇಲೆ ಈ ತರ ಕ್ಲಾಕ್ ವೈಸ್ ಒಂದು ಏಳು ಸಲ ಈ ತರ ತಿರುಗಿಸಿ ನೀವು ಹಚ್ಕೋಬೇಕಾಗತ್ತೆ ಸ್ಕಿನ್ ಮೇಲೆ. ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಅಡ್ವಾನ್ಸ್ಡ್ ಅಫರ್ಮೇಷನ್ ಅಂದರೆ ಯಾವ ಸಮಸ್ಯೆ ಇದೆಯಲ್ಲ ಅದು ತೀರಿ ಹೋಗಿದೆ, ನಾನು ಹ್ಯಾಪಿ ಆಗಿದ್ದೀನಿ ಅಂತ ಹೇಳಿ ನೀವು ಅದನ್ನ ಆನಂದಿಸ್ತಾ ಈ ತರ ಹಚ್ಕೋಬೇಕಾಗತ್ತೆ. ಅಂದ್ರೆ ಸಾಲ ಇದೆ ಅಂದ್ರೆ ಸಾಲ ತೀರ್ಲಿ ಅಂತ ಅನ್ಬಾರ್ದು, ಸಾಲ ತೀರಿದೆ, ನನ್ನ ಕೈಯಲ್ಲಿ ಸಾಕಷ್ಟು ಹಣ ಇದೆ, ನಾನು ಹ್ಯಾಪಿ ಆಗಿದ್ದೀನಿ ಅಂತ. ಏನಾದ್ರೂ ಸಮಸ್ಯೆ ಇದ್ರೆ ಅದು ತೀರಿ ಹೋಗಿದೆ, ನಾನು ಹ್ಯಾಪಿ ಇದ್ದೀನಿ ಅಂತ ಹಚ್ಚಬೇಕಾಗತ್ತೆ. ಇದು ಫ್ರಂಟ್ ಸೈಡ್, ಹೊಕ್ಕಳಿನ ಕೆಳಗಡೆ ಎರಡು ಇಂಚು ಕೆಳಗಡೆ ಸ್ವಾಧಿಷ್ಠಾನ ಚಕ್ರದ ಮೇಲೆ ಹಚ್ಚ ಸ್ವಲ್ಪ ಚಿಟಿಕೆ ಉಪ್ಪನ್ನ ಹಚ್ಚುವಂಥದ್ದು ಡೈಲಿ.
ಇನ್ನು ಹಿಂದ್ಗಡೆ ಬ್ಯಾಕ್ ಬೋನ್ ಇರುತ್ತಲ್ಲ, ಸೇಮ್ ನೇರವಾಗಿ ಹೊಕ್ಕಳಿಂದ ಎರಡು ಇಂಚು ಕೆಳಗಡೆ ಏನು ಹಚ್ಚಿರ್ತೀರಿ ಅದೇ ಪೊಸಿಷನ್ಗೆ ಬ್ಯಾಕ್ ಹಿಂದೆ ಬೆನ್ನು ಹುರಿಗೆ ಇಷ್ಟೇ ಇಷ್ಟು ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪು ಲೈಟಾಗಿ anti clockwise anti clockwise ಅದನ್ನು ಏಳು ಸಲ ತಿರುಗಿಸ್ಬೇಕು, ಹಚ್ಚಬೇಕು. ಯಾಕೆ ನಾವು ಬ್ಯಾಕ್ ಬೋನ್ಗೆ ಇಷ್ಟೇ ಇಷ್ಟು ಚಿಟಿಕೆ ಉಪ್ಪನ್ನ ಆಂಟಿ ಕ್ಲಾಕ್ ವೈಸ್ ಹಚ್ಚಿ ತಿರುಗಿಸ್ತೀವಿ ಅಂದರೆ, ಬ್ಯಾಕ್ ಅಂದರೆ ನಮ್ಮ ಹಿಂದಿನ ಜನ್ಮದ ಪೂರ್ವ ಜನ್ಮದ ಪಾಪಕರ್ಮಗಳು ಅದನ್ನ ಸೂಚಿಸುತ್ತೆ. ಈಗ ತಂದೆ ತಾಯಿ ಸಾಲ ಮಾಡಿರ್ತಾರೆ, ಅದನ್ನ ಮಕ್ಕಳು ತೀರಿಸ್ಬೇಕಾಗತ್ತೆ, ಅವ್ರು ಇರಲ್ಲ ಈ ಜಗತ್ತಲ್ಲಿ, ಬಿಟ್ಟು ಹೋಗಿರ್ತಾರೆ, ಸ್ವರ್ಗಸ್ಥರಾಗಿರ್ತಾರೆ. ಅದೇ ರೀತಿ ಅಂದರೆ ಅದರ ಅರ್ಥ ಅಂದರೆ ಹಣದ ರೂಪದ ಸಾಲ ಅಲ್ಲ, ಕರ್ಮಾಂತರಗಳ ಸಾಲ. ಹಾಗಾಗಿ ನಾವು ಅದೇನೋ ಹೇಳ್ತಾರಲ್ಲ, ಅದು ಯಾರು ಮಾಡಿದ ಕರ್ಮದ ಪಾಪದ ಫಲನೂ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಅಲ್ವಾ, ಕರೆಕ್ಟಾ? ಹಾಗೆ ಯಾರೇ ಇರಲಿ, ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ ಏನೇ ಇರಲಿ, ನಮ್ಮ ಬೆನ್ನಿಗೆ ಬಿದ್ದು ಹುಟ್ಟಿದಂಥವರು, ಬೆನ್ನಿಗೆ ಬಿದ್ದವರು, ನಮ್ಮ ಸಹೋದರರು ಸಹೋದರರು ಏನೇ ಇರಲಿ, ಅವರ ಹಿಂದಿನ ಜನ್ಮದ ಪಾಪದ ಫಲ, ಅವರ ಹಿಂದಿನ ಕರ್ಮದ ಫಲ ಎಲ್ಲವನ್ನು ಕೂಡ ನಾವು ಹಂಚ್ಕೊಂಡೇ ಹುಟ್ಟಿರ್ತೀವಿ. ಹಾಗಾಗಿ ಅದನ್ನ ಕಳಿಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಚಿಟಿಕೆ ಉಪ್ಪನ್ನ ಹಿಂದೆ ಎಕ್ಸಾಕ್ಟ್ಲಿ ಮುಂದೆ ಏನು ಆ ಸ್ವಾಧಿಷ್ಠಾನ ಚಕ್ರ ಇರುತ್ತೆ, ಹೊಕ್ಕಳಿನಿಂದ, ಇದು ಹೊಕ್ಕಳು ಅಂದ್ರೆ ಎರಡು ಇಂಚ್ ಕೆಳಗಡೆ, ಅಲ್ಲಿ ನೀವು ಕ್ಲಾಕ್ ವೈಸ್ ಮಾಡಿರ್ತೀರ, ಹಂಗೇ ವಾಪಸ್ ಬ್ಯಾಕ್ ಬೋನ್ ಬೆನ್ನಿಗೆ ಇಷ್ಟೇ ಇಷ್ಟು ಚಿಟಿಕೆ ಉಪ್ಪು ಆಂಟಿ ಕ್ಲಾಕ್ ವೈಸ್. ಮುಂದೆ ಹೊಕ್ಕಳಿನಿಂದ ಕೆಳಗಡೆ ಕ್ಲಾಕ್ ವೈಸ್ ತಿರುಗಿಸ್ತಿರ್ತೀರಾ, ಏಳು ಸಲ ಉಪ್ಪಿನಿಂದ ಹಚ್ಚಿರ್ತೀರಾ ಸ್ಕಿನ್ನಿಗೆ. ಆಮೇಲೆ ಹಿಂದೆ ನೀವು ಏಳು ಸಲ ಆಂಟಿ ಕ್ಲಾಕ್ ವೈಸ್ ಈ ತರ ಉಪ್ಪನ್ನ ಹಚ್ಚಬೇಕು, ಸ್ವಲ್ಪ ಸ್ವಲ್ಪ ಸಾಕು. ಇಷ್ಟನ್ನು ಮಾಡಿಬಿಡಿ. ಕೈಯಲ್ಲಿ ಕೆಳಗಡೆ ಉಪ್ಪು ಬೀಳಕ್ ಬಿಡಬೇಡಿ. ಆ ಉಪ್ಪೇನಾದ್ರೂ ಕೈಯಲ್ಲಿ ಬಿದ್ದಿತ್ತು ಅಂದ್ರೆ ಅದನ್ನ ಸಿಂಕಲ್ಲಿ ಹಾಕಿ ಕೈ ತೊಳ್ಕೊಂಬಿಡಿ. ಈ ರೀತಿಯಾಗಿ ಕೇವಲ ಸೆವೆನ್ ಡೇಸ್ ಮಾಡಿ ನೋಡಿ, ಏಳು ದಿವಸ. ಇದನ್ನ ಮಾಡಿದ್ರೆ ಏನಾಗತ್ತೆ, ಸಾರಿ ಇದನ್ನ ಮಾಡಿದ್ರೆ ಏನಾಗತ್ತೆ ಅಂದ್ರೆ ಜನ ನಿಮ್ಮತ್ತ ಆಕರ್ಷಣೆ ಆಗ್ತಾರೆ, ಔರಾ ಕ್ಲೀನ್ ಆಗುತ್ತೆ. ಔರಾ ಅಂದ್ರೆ ಏನು ಅಂತ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಇನ್ನೊಂದ್ಸಲ ನಾನು ಹೇಳ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಔರಾ ಕ್ಲೀನ್ ಆದ್ರೆ ನಿಮ್ಮ ಜೊತೆಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾರೆ, ನೀವು ಹೇಳಿದ್ದನ್ನ ಕೇಳ್ತಾರೆ, ನಿಮ್ಮ ಕೆಲಸವನ್ನ ಮಾಡ್ಕೊಡ್ತಾರೆ. ವಶೀಕರಣ ಸಾತ್ವಿಕ ರೀತಿ ವಿಧಾನದಲ್ಲಾಗತ್ತೆ, ಯಾವುದನ್ನು ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಹಣ, ಕೀರ್ತಿ, ಯಶಸ್ಸು, ಸಂಪತ್ತು, ಸನ್ಮಾನ, ರಾಜಯೋಗ ಇವೆಲ್ಲ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಪ್ರೀತಿ, ಲವ್, ರೊಮ್ಯಾನ್ಸ್, ಅಟ್ರಾಕ್ಷನ್ ಎಲ್ಲವೂ ನೀವೇನು ಬಯಸಿದ್ದೆಲ್ಲ ಬರುತ್ತೆ. ಯಾಕೆ ನನ್ನ ಜೀವನದಲ್ಲಿ ನನ್ನ ಯಾರು ತಿರುಗು ನೋಡ್ತಾ ಇಲ್ಲ, ಯಾಕೆ ನನಗೆ ಕೆಟ್ಟದ್ದಾಗ್ತಾ ಇದೆ, ಯಾಕೆ ಅಂತ ತಲೆ ಮೇಲೆ ಹೊತ್ಕೊಂಡು ಕೂತವ್ರು ಕೂಡ ಈ ಉಪ್ಪಿನ ಉಪಾಯ ಮಾಡೋದ್ರಿಂದ ಕೇವಲ ಮನೆಯಲ್ಲಷ್ಟೇ ಅಲ್ಲ, ನೀವು ಆಫೀಸಲ್ಲೂ ಶೈನ್ ಆಗ್ತೀರಾ, ಅಲ್ಲೂ ಖ್ಯಾತಿ ಸಿಗುತ್ತೆ ನಿಮಗೆ, ಪ್ರಮೋಷನ್ ಸಿಗುತ್ತೆ, ಇನ್ಕ್ರಿಮೆಂಟ್ ಸಿಗುತ್ತೆ, ಬಯಸಿದ ಜಾಗಕ್ಕೆ ಟ್ರಾನ್ಸ್ಫರ್ ಸಿಗುತ್ತೆ.
ದಾಂಪತ್ಯದಲ್ಲಿ ವಿರಸ ಇದ್ರೆ ಇದು ಸರಿ ಹೋಗುತ್ತೆ. ಮಕ್ಕಳುಗಳ ಮಾತುಗಳನ್ನ ಕೇಳ್ತಾರೆ. ಯಾಕೆ ಅಂತಂದ್ರೆ ನಿಮ್ಮ ಔರಾ ಕ್ಲೀನ್ ಆಯ್ತು ಅಂದ್ರೆ ಎಲ್ಲರೂ ಅಟ್ರಾಕ್ಷನ್ ಆಗೇ ಆಗ್ತಾರಲ್ವಾ, ಮಾತು ಕೇಳೇ ಕೇಳ್ತಾರಲ್ವಾ. ಇದು ಅದರ ಹಿಂದಿನ ರಹಸ್ಯ. ಮಾಡ್ಕೊಳ್ಳಿ ನೋಡಿ. ಇದಕ್ಕೆ ಏನು ಒಂದು ರೂಪಾಯಿನೂ ಖರ್ಚು ಮಾಡೋಂಗಿಲ್ಲ. ಮನೆಯಲ್ಲಿ ಉಪ್ಪು ಸಿಗುತ್ತೆ. ಏಳು ದಿನ ಮಾಡೋದಕ್ಕೆ ಎಷ್ಟು ಉಪ್ಪು ಬೇಕಾಗತ್ತೆ? ಒಂದು ಒಂದು ಇಷ್ಟು ಇಷ್ಟು ಉಪ್ಪಾದ್ರೆ ಸಾಕು. ಅಬ್ಬಬ್ಬ ಅಂದ್ರೆ ಒಂದು ಎರಡರಿಂದ ಮೂರು ರೂಪಾಯಿ ಉಪ್ಪು, ನಾಲ್ಕು ರೂಪಾಯಿ ಉಪ್ಪು ಖರ್ಚು ಮಾಡಿರ್ತೀರಾ ಅಷ್ಟೇ. ಆದ್ರೆ ಇದು ಕೊಡುವಂತ ರಿಸಲ್ಟ್ ಇದೆಯಲ್ಲ, ಅದ್ಭುತವಾಗಿರುತ್ತೆ. ಅದನ್ನು ಮಾಡಿ ನೋಡಿ. ಇದ್ರ ರಿಸಲ್ಟ್ ನನಗೆ ಹೇಳೋದಕ್ಕೆ ಮರಿಬೇಡಿ. ಎಲ್ಲ ಕೆಲಸಗಳು, ಬಾಗ್ಲುಗಳು ಓಪನ್ ಆಗ್ತಾ ಹೋಗುತ್ತೆ. ಅದೃಷ್ಟ ನಿಮಗೆ ಅಡೆತಡೆಯಾದಂಥ ಕೆಲಸಗಳು ಕೂಡ ಅದು ಹೌದು ಗುರುಗಳೇ, ನೀವು ಉಪ್ಪಿನ ಉಪಾಯ ಹೇಳಿದ್ರಿ, ಒಂದು ವಾರದಲ್ಲೇ ನನಗೆ ಆಫರ್ ಬಂತು, ಜಾಬ್ ಆಫರ್ ಬಂತು, ಜಾಬ್ ಆಫರ್ ಲೆಟರ್ ಬಂತು, ವ್ಯಾಪಾರ ವ್ಯವಹಾರದಲ್ಲಿ ಉನ್ನತಿ ಆಯ್ತು, ಗ್ರಾಹಕರ ಸಂಖ್ಯೆ ಹೆಚ್ಚಾಯ್ತು, ಜನ ನನ್ನ ಮಾತು ಕೇಳ್ತಾ ಇದ್ದಾರೆ, ಆಕರ್ಷಣೆ ಆಗ್ತಾ ಇದೆ, ಒಂದು ಔರಾ ಕ್ಲೀನ್ ಆಗಿದೆ, ನನಗೀಗ ಜೀವನದಲ್ಲಿ ಸಾಕಷ್ಟು ಆನಂದ ಇದೆ ಅಂತ ಖಂಡಿತವಾಗಿ ಮೆಸೇಜ್ ಮಾಡ್ತೀರಾ. ಆ ನಂಬಿಕೆ ನನಗಿದೆ. ಭಗವಂತ ನಿಮ್ಗೆಲ್ರಿಗೂ ಒಳ್ಳೇದು ಮಾಡ್ಲಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯವರು ನಿಮ್ಮ ಆರೋಗ್ಯದ ಕಾಳಜಿ ಹಿತದೃಷ್ಟಿನ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಅದರಲ್ಲೂ ಕೂಡ ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆಗಳನ್ನು ಮಾಡ್ತಾರೆ. ನೀವು ಮಾಡಿ ನೋಡಿ. ಸ್ಮಿತಾಸ್ ಕಿಚನ್ ಚಾನಲ್ ಎಲ್ಲಿ ಸಿಗುತ್ತೆ ಅಂದ್ರೆ ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಚಾನಲ್ ಲಿಸ್ಟ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ನೋಡಿ, ಕ್ಲಿಕ್ ಮಾಡಿ, ಅಲ್ಲಿರುವ ಅಡುಗೆಗಳನ್ನ ಟೇಸ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮಿಸ್ ಮಾಡಬೇಡಿ. ಈ ಕಾರ್ಯಕ್ರಮ ನೋಡಿದ್ರೆ ಜೀವನವೇ ಪರಿವರ್ತನೆ ಆಗುತ್ತೆ. ಬದಲಾವಣೆ ಮಾಡ್ಕೊಂಡಿದ್ದಾರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ. ನೀವು ಅದರಲ್ಲಿ ಒಬ್ಬರಾಗಿ ಭಾಗ್ಯಶಾಲ ಭಾಗ್ಯಶಾಲಿಗಳಾಗಿ. ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೂತ್ಕೊಳ್ಳೋದು ಬೇಡ, ಇನ್ನೊಬ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ನಮ್ಮ ಆತ್ಮಸ್ಥೈರ್ಯ ದೊಡ್ಡದ್ರಿ. ನೀವು ಹತಾಶರಾಗಿ ಕೂಡಬೇಡಿ. ಕಷ್ಟವನ್ನು ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಗೆಲುವು ನಿಮ್ಮದೇ, ಎದ್ದೇಳಿ ಸಾಧನೆ ಮಾಡಿ. ಕಷ್ಟ ರಾತ್ರಿ ಎಷ್ಟು, ರಾತ್ರಿ ಕಳೆದ ಹಗಲು ಹಾಗೆ ಆಗತ್ತೆ. ಧೈರ್ಯವಾಗಿ ಮುನ್ನುಗ್ಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ.